ನೀವು ಹೇಳಿದ್ರಿ, ದೇಹವನ್ನ ಅದರ ಕೆಲಸ ಮಾಡೋಕೆ ಬಿಡ್ಬೇಕು. ಹಾಗಿದ್ರೆ ದೇಹ ಸೋಮಾರಿಯಾಗೋದಿಲ್ವಾ?
ಸೋಮಾರಿ ಆಗಿಬಿಟ್ಟರೆ ಅದು ಸತ್ತು ಹೋಗತ್ತೆ. ಎಲ್ಲ ಪಶು ಪಕ್ಷಿಗಳು ತಮ್ಮ ತಮ್ಮ ದೇಹದ ಸಂಸ್ಕಾರಗಳ ಮೇಲೆಯೇ ನಡೆಯುತ್ತವೆ. ಯಾರ ದೇಹ ತಾನೇ ಸೋಮಾರಿ ಆಗಿಬಿಡುತ್ತೆ ಹೇಳಿ? ದೇಹವು ಸೋಮಾರಿ ಆದ್ರೆ ಎಲ್ಲ ಜಾಯಿಂಟ್ಸ್ ಗಟ್ಟಿಯಾಗ್ತವೆ, ಮಸಲ್ಸ್ ಚಲಿಸೋದನ್ನ ನಿಲ್ಲಿಸ್ತವೆ, ದೇಹ ಹಾಳಾಗಿ ಹೋಗತ್ತೆ. ದೇಹಕ್ಕೂ ತನ್ನದೇ ಆದ ಸಹಜ ಬುದ್ಧಿ ಇದೆ. ನಾನು ನೂರು ವರ್ಷ ನಡೆಯಬೇಕು ಎಂಬ ಬುದ್ಧಿಯನ್ನ ಆ ಮಹಾತಾಯಿ ದೇಹಕ್ಕೆ ಕೊಟ್ಟು ಕಳುಹಿಸಿದ್ದಾಳೆ. ನೂರು ವರ್ಷ ನಡೆಯಲು ಸಾಧ್ಯವಾದಷ್ಟು ದೇಹ ಎಲ್ಲಾ ಪ್ರಯತ್ನಗಳನ್ನ ಮಾಡುತ್ತೆ. ದೇಹವು ಎಂದಿಗೂ ಸೋಮಾರಿ ಆಗೋದಿಲ್ಲ, ಮನಸ್ಸು ಸೋಮಾರಿ ಆಗತ್ತೆ. ಒಂದು ವೇಳೆ ಆಲಸ್ಯ ಒಂದು ರೀತಿಯ ಕರ್ಮ ಆಗಿದ್ರೆ ಅದರ ಕರ್ತ ದೇಹ ಅಲ್ಲ, ಮನಸ್ಸು. ಅದರ ಕೆಟ್ಟ ಸಂಸ್ಕಾರಗಳು ಅದನ್ನ ಸೋಮಾರಿ ಮಾಡುತ್ತವೆ. ಇನ್ನು ಮನಸ್ಸು ಏಕೆ ಸೋಮಾರಿ ಆಗತ್ತೆ? ಯಾಕಂದ್ರೆ ಯಾವುದೇ ಬೆಲೆ ಕೊಡದೆ ಮಜಾ ಮಾಡೋದು ಸಾಧ್ಯ ಎಂಬ ಕಲ್ಪನೆಯನ್ನ ಮನಸ್ಸಿನಲ್ಲಿ ತುಂಬಿರ್ತಾರೆ. ಬೆಲೆ ಕೊಡದೆ ಮೋಜು ಮಾಡೋದು ಸಾಧ್ಯವಿಲ್ಲಂತ ದೇಹಕ್ಕೆ ಚೆನ್ನಾಗಿ ಗೊತ್ತಿದೆ. ಆಲಸ್ಯ ದೇಹದ್ದು ಅಲ್ಲವೇ ಅಲ್ಲ. ಹಾಗಾಗಿ ದೇಹವನ್ನ ಏಕೆ ದೂಕುತ್ತಿದ್ದೀರಿ? ಆಲಸ್ಯ ಮನಸ್ಸಿನದು. ಮನಸ್ಸನ್ನು ಶುದ್ಧಿ ಮಾಡಿ, ಮನಸ್ಸಿನ ಮೇಲಿರುವ ಆ ಸಂಸ್ಕಾರವನ್ನ ತೆಗೆದುಹಾಕಿ. ಆಗ ಮನಸ್ಸು ಸೋಮಾರಿ ಆಗೋದಿಲ್ಲ.